ಶುದ್ಧ ಮನುಷ್ಯನಿಂದ ಆ ಹಾಡಿಗೆ ಹತ್ತಿರಕ್ಕೆ ಹೋಗ್ತೀವೋ, ಕಲಿಯೋಕೆ ನಾವು ಒಂದು ಅಭ್ಯಾಸ ಶುರು ಆಗುತ್ತೋ, ಆ ಹಾಡು ಹತ್ತು ಹೆಜ್ಜೆ ಮುಂದೆ ಬರುತ್ತೆ ನಮಗೆ. ನೀವು ಬಿಟ್ಟರೆ ನಿಮ್ಮಿಂದ ಮೂರು ತಿಂಗಳು ಹಿಂದೆ ಹೋಗ್ಬಿಡುತ್ತೆ ಅದು. ಹಾಗೆ. ಬಾಬಾ ಬಕುತರ ಹೃದಯ ಮಂದಿರ, ಬಾಬಾ ಜಗದೋದ್ಧಾರ.
ಸೊ ಮುಂದೊಂದಿನ ನೀವು ಹಿಂದೂಸ್ತಾನಿ ಸ- ಶಾಸ್ತ್ರ ಸಂಗೀತ ಕಚೇರಿ ಕೊಡ್ತೀರಾ?
ಅದು ಎಲ್ಲ ಸಂಗೀತಗಾರರಿಗೆ ಆಸೆ ಇರುತ್ತೆ ಸರ್, ಅದು ಅದಷ್ಟು ಈಸಿ ಇಲ್ಲ ಅದು. ತುಮ್ ಜೋ ಕಹ ದೋ ತೋ ಆಜ್ ಕಿ ರಾತ್ ಚಾಂದ್ ಡೂಬೇಗಾ ನಹೀ, ರಾತ್ ಕೋ ರೋಕ್ ಲೋ. ಗೊತ್ತು ಗುರಿ ಇಲ್ಲದೆ ಬಂದು ಜೀವನ ಸ್ಟಾರ್ಟ್ ಮಾಡಿದ್ದು ಬೆಂಗಳೂರಲ್ಲಿ ಸರ್. ನಾನು ಇವಾಗಲೂ ನಾನು ತುಂಬ ನೆನೆಸ್ಕೊಳ್ಳೋದು ಪ್ರಕಾಶ್ ಬೆಳವಾಡಿ ಸರ್ನ ಸರ್. ಸೋರುತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ.